ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 11 ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಇನ್ನು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಕೂಡ ನಡೀತಾ ಇದೆ. ಅದರ ಜೊತೆಗೇನೆ ಯಾವೆಲ್ಲ ಸ್ಪರ್ಧೆಗಳು ಭಾಗವಹಿಸಬೇಕು ಅನ್ನೋ ಒಂದು ಟಾಸ್ಕ್ ಕೂಡ ನಡೀತಾ ಇದೆ. ಇದೀಗ ಉಗ್ರಂ ಮಂಜು ಹಾಗೆ ಮೋಕ್ಷಿತ್ ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ನ ರೇಸ್ ನಲ್ಲಿದ್ದಾರೆ. ಹಾಗಿದ್ರೆ ಈ ಇಬ್ಬರು ಸ್ಪರ್ಧಿಗಳ ಪೈಕಿಯಲ್ಲಿ ಯಾರು ಟಿಕೆಟ್ ಟು ಫಿನಾಲೆ ಒಂದು ರೇಸ್ ನಲ್ಲಿ ಮುಂದುವರಿತಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಗೆ ರಜತ್ ಆಗಿರ್ಬೋದು ಮತ್ತೆ ತ್ರಿವಿಕ್ರಮ್ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ಇವ್ರನ್ನ ಹೊರತುಪಡಿಸಿದ್ರೆ ಧನರಾಜ್ ಟೀಮ್ ನಲ್ಲಿ ಮಂಜು ಅವರು ಸೆಲೆಕ್ಟ್ ಆಗಿರುವಂತದ್ದು. ಸೊ ಮಂಜು ಅವರು ಸೆಲೆಕ್ಟ್ ಆಗೋದಕ್ಕೇನೆ ಈಗ ಒಂದು ಟಾಸ್ಕ್ ಅನ್ನು ಕೊಟ್ಟಿರುವಂತದ್ದು. ಸೊ ಬಿಗ್ ಬಾಸ್ ನಲ್ಲಿ ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಇರುವಂತಹ ನೀರು ಒಂದು ಬಾಕ್ಸ್ ಅಂದ್ರೆ ಡೆತ್ ಬಾಕ್ಸ್ ಇರುತ್ತಲ್ಲ, ಸೊ ಆ ರೀತಿಯಾಗಿ ಬಾಕ್ಸ್ ಇರುತ್ತೆ. ಸೊ ಆ ಬಾಕ್ಸ್ ಒಳಗಡೆ ನೀರನ್ನು ತುಂಬಿಸ್ತಾರೆ. ಅದೇ ಬಾಕ್ಸ್ ಒಳಗಡೆ ಆ ಸ್ಪರ್ಧೆ ಇರ್ಬೇಕಾಗುತ್ತೆ. ಒಂದ್ ಕಡೆ ಮೋಕ್ಷಿತ್ ಅವರಿದ್ದಾರೆ, ಮತ್ತೊಂದ್ ಕಡೆ ಉಗ್ರಂ ಮಂಜು ಅವರಿದ್ದಾರೆ. ನೀರು ತುಂಬ್ತಾನೆ ಇರುತ್ತೆ. ಸೊ ನೀರನ್ನು ತುಂಬುವಂತ ಸಂದರ್ಭದಲ್ಲಿ ಕೇವಲ 1 ಲೀಟರ್ ಆಗುವಷ್ಟು ಅಥವಾ 1ರಿಂದ 2 ಲೀಟರ್ ನೀರನ್ನು ತುಂಬುವಂತಹ ಒಂದು ಮಗ್ಗಿಂದ ನೀರನ್ನ ಹೊರಗಡೆ ತೆಗೆದು ಡ್ರಮ್ಮಿಗೆ ಸುರಿಬೇಕಾಗತ್ತೆ. ಅತಿ ಹೆಚ್ಚು ಯಾರು ನೀರಿನ ಒಳಗಡೆ ಇರ್ತಾರೋ ಆ ಸ್ಪರ್ಧಿ ಗೆಲ್ತಾರೆ. ಸೊ ಕಂಪ್ಲೀಟ್ ಆಗಿ ಬಾಡಿ ಫುಲ್ ಆ ಒಂದು ನೀರು ಕವರ್ ಆಗುತ್ತೆ. ಸೊ ಅವರ ಬಾಡಿ ಕೂಡ ನೀರಿನೊಳಗಡೆ ಮುಳುಗುತ್ತೆ. ಆ ಸ್ಪರ್ಧಿ ಮುಳುಗಬಾರ್ದು ಅಂತ ಹೇಳಿದ್ರೆ ಸೊ ಮತ್ತೊಬ್ಬ ಸ್ಪರ್ಧಿ ಬಂದು ಆ ನೀರನ್ನ ತೆಗೆದುಕೊಂಡು ಹೊರಗಡೆ ಹೋಗಿ ಸಿಂಟೆಕ್ಸ್ಗೆ ಹಾಕ್ಬೇಕಾಗತ್ತೆ. ಸೊ ಅತಿ ಹೆಚ್ಚು ಹೊತ್ತು ಯಾರು ಆ ನೀರಿನೊಳಗಡೆ ಇರ್ತಾರೆ ಸೊ ಆ ಸ್ಪರ್ಧೆ ಗೆಲ್ತಾರೆ. ಆದ್ರೆ ನಾನು ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ನೋಡಿದಂತಹ ಅಷ್ಟು ಟಾಸ್ಕ್ಗಳಲ್ಲೂ ಇದೇ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗೆ ಯಾರು ಗೆಲ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಕಾಡ್ತಾ ಇತ್ತು. ಯಾಕಂದ್ರೆ ಒಂದು ಸಖತ್ತಾಗಿರೋ ಒಂದು ಥ್ರಿಲ್ ಆಗಿರೋ ಒಂದು ಗೇಮ್ ಅಂತಂದ್ರೆ ಇದೇನೆ, ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಈಗ ಈ ಟಾಸ್ಕ್ ನಲ್ಲಿ ಮೋಕ್ಷಿತ್ ಅವರು ಇರ್ತಾರೆ, ಈ ಕಡೆ ಉಗ್ರಂ ಮಂಜು ಅವರು ಇರ್ತಾರೆ. ನಿಮ್ಗೆ ಗೊತ್ತು ಉಗ್ರಂ ಮಂಜು ಮುಂದೆ ಯಾವ ಸ್ಪರ್ಧೆ ಬಂದ್ರು ಕೂಡ ಡೆಫಿನೆಟ್ಲಿ ಅವ್ರು ಸೋಲ್ತಾರೆ ಅಂತ ಹೇಳಿ. ಯಾಕಂದ್ರೆ ಟಾಸ್ಕ್ ನ ಒಂದು ಮಾಸ್ಟರ್ ಅಂತಾನೆ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಉಗ್ರಂ ಮಂಜು ಅವರು ಈ ಟಾಸ್ಕ್ ಅಲ್ಲಿ ಗೆದ್ದಿದ್ದಾರೆ. ಸೊ ಟಿಕೆಟ್ ಫಿನಾಲೆಗೆ ರಜತ್ ಆಗಿರ್ಬೋದು, ಹಾಗೆ ಉಗ್ರಂ ಮಂಜು ಮತ್ತೆ ತ್ರಿವಿಕ್ರಮ್ ಅವರು ಟಿಕೆಟ್ ಫಿನಾಲೆ ಟಾಸ್ಕ್ ನಲ್ಲಿ ಇವರು ಈಗ ಭಾಗವಹಿಸ್ತಾ ಇದ್ದಾರೆ. ಸದ್ಯ ಲೇಟೆಸ್ಟ್ ಅಪ್ಡೇಟ್ ಇದಾಗಿತ್ತು. ಸೊ ನಿಮ್ಮ ಪ್ರಕಾರ ಯಾವ ಸ್ಪರ್ಧೆ ಟಿಕೆಟ್ ಫಿನಾಲೆಯನ್ನ ಗೆಲ್ಲಬೇಕು ಅನ್ನೋದನ್ನ ನಾವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.